ಧನುರಾಶಿಗೆ ಹೋಗೋಕ್ಕಿಂತ ಪೂರ್ವದಲ್ಲಿ ಎಲ್ಲ ರಾಶಿಯವರು ಕೂಡ ಇಷ್ಟಾರ್ಥ ದೇವರ ಸ್ಮರಣೆಯನ್ನು ಮಾಡಿಕೊಂಡು ಕೇಳಿದರೆ ತುಂಬ ಒಳ್ಳೆಯದು. ಧನುರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಈ ವಾರ ಹೇಳ್ತಕ್ಕಂಥದ್ದು ಮುಟ್ಟಿದ್ದೆಲ್ಲ ಒಂದು ರೀತಿಯಾದಂತಹ ಚಿನ್ನ ಆದ ರೀತಿಯಲ್ಲಿ ಆಗ್ತಕ್ಕಂತಹ ಸಾಧ್ಯತೆ ಇರ್ತಕ್ಕಂಥದ್ದು. ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಯಶಸ್ಸು ಆಗ್ತಕ್ಕಂಥದ್ದು. ಜೊತೆಯಲ್ಲಿ ಎಲ್ಲ ಸಮಸ್ಯೆಗಳು ಕೂಡ ನಿರ್ವಿಘ್ನದಾಯಕವಾಗಿ ಆಗ್ತಕ್ಕಂಥದ್ದು. ಜೊತೆಯಲ್ಲಿ ಏನು ಒಂದು ಕೆಲಸವನ್ನು ಮಾಡಿದರೆ ಒಂದು ರೂಪಾಯಿ ಸಿಗಬೇಕಿತ್ತು, ಅಂತಹ ಕೆಲಸದಲ್ಲಿ ಎರಡು ರೂಪಾಯಿನಷ್ಟು ಆದಾಯ ಹೇಳ್ತಕ್ಕಂಥದ್ದು ಬರ್ತಕ್ಕಂಥದ್ದು ಯಾರಿಗೆ ಖುಷಿಯಾಗಲ್ಲ ಹೇಳಿ. ಹಾಗಾಗಿ ತುಂಬ ಅದ್ಭುತವಾದಂತಹ ಯೋಗ ಇವರಿಗೆ ಇರುತ್ತದೆ. ಆದರೆ ಇವರಿಗೆ ಕಾಲಿನ ಭಾಗದಲ್ಲಿ, ಆನಂತರದಲ್ಲಿ ಬೆನ್ನಿನ ಭಾಗದಲ್ಲಿ ಸಮಸ್ಯೆ ಹೇಳ್ತಕ್ಕಂಥದ್ದು ಕಾಡುವ ಸಾಧ್ಯತೆ ಇರ್ತಕ್ಕಂಥದ್ದು. ಸ್ವಲ್ಪ ಜಾಗ್ರತೆಯಿಂದ ಇರ್ತಕ್ಕಂಥದ್ದು. ಮನೆಯಲ್ಲೇ ತಂದೆ ತಾಯಿಗಳಿಂದ ವಿಪರೀತವಾದಂತಹ ಕಿರಿಕಿರಿಯನ್ನು ಕೂಡ ಇವರು ಅನುಸರಿಸಬೇಕಾಗ್ತದೆ. ಇವರಿಗೆ ಅದೃಷ್ಟದ ಸಂಖ್ಯೆ ಬಂತು ನಾಲ್ಕು ಹೇಳ್ತಕ್ಕಂಥದ್ದು. ಇವರಿಗೆ ವಾಯುವ್ಯ ದಿಕ್ಕಿನಲ್ಲಿ ತುಂಬ ಒಳ್ಳೆಯದಾದಂತಹ ಭವಿಷ್ಯತ್ತು ಹೇಳ್ತಕ್ಕಂಥದ್ದು ಇರ್ತಕ್ಕಂಥದ್ದು. ಇನ್ನು ಮಕರ ರಾಶಿಯವರ ಫಲಗಳನ್ನು ನಾವು ನೋಡಿದಾಗ ಮಕರ ರಾಶಿಯವರಿಗೆ ಹಣಗಳು ಬರ್ತದೆ, ದುಡಿಮೆ ಚೆನ್ನಾಗಿರ್ತದೆ, ಮನಸ್ಸಿಗೆ ಕಿರಿಕಿರಿಯ ವಾತಾವರಣ ಹೇಳ್ತಕ್ಕಂಥದ್ದು ಇರ್ತದೆ. ಮನಸ್ಸನ್ನು ನೀವು ಏನಾದರೂ ಹಾಳು ಮಾಡಿಕೊಂಡ್ರೆ ಹೇಳಿ ಆದರೆ ಅದನ್ನು ಸರಿಪಡಿಸುವುದು ಸ್ವಲ್ಪ ಕಷ್ಟಕರವಾಗುತ್ತದೆ. ಹಾಗಾಗಿ ಮನಸ್ಸನ್ನು ಹಾಳು ಮಾಡಿಕೊಳ್ಳೋದೇನೆ ಕೆಲಸ ಕಾರ್ಯಗಳತ್ತನೇ ಜಾಸ್ತಿ ಆದಂತಹ ಒತ್ತನ್ನು ನೀವು ಕೊಟ್ಟರೆ ತುಂಬ ಒಳ್ಳೆಯದಿರುತ್ತೆ. ಮತ್ತು ಅಷ್ಟೇ ಅಲ್ಲದೆ ಎಂಟು ಹೇಳ್ತಕ್ಕಂತಹದ್ದು ನಿಮ್ಮ ಒಂದು ಅದೃಷ್ಟದ ಸಂಖ್ಯೆ ಆಗಿರುತ್ತದೆ. ಜೊತೆಯಲ್ಲಿ ಪೂರ್ವದ ದಿಕ್ಕು ಮತ್ತು ಆಗ್ನೇಯ ದಿಕ್ಕಿನಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಬಹು ಬೇಗನೆ ನಡೀತಕ್ಕಂತಹದ್ದು. ಜೊತೆಯಲ್ಲೇ ಎಲ್ಲ ಕಡೆಗಳಿಂದನೂ ನಿಮಗೆ ಒಂದು ಒಳ್ಳೆಯದಾದಂತಹ ಹೆಸರುಗಳು ಕಂಡು ಬರ್ತಕ್ಕಂಥದ್ದು ಅಥವಾ ಕೇಳಿ ಬರ್ತಕ್ಕಂತಹ ವಿಚಾರವೂ ಕೂಡ ಆಗಿರ್ತಕ್ಕಂಥದ್ದು. ಇನ್ನು ಕುಂಭ ರಾಶಿಯವರ ಭವಿಷ್ಯತ್ತನ್ನು ನಾವು ನೋಡಿದಾಗ ಅವರಿಗೆ ಈ ಒಂದು ಸಮಯ ಹೇಳ್ತಕ್ಕಂಥದ್ದು ಎಲ್ಲವೂ ಇದ್ದರೂ ಕೂಡ ಭಯದಲ್ಲೇ ಅವರು ಜೀವನವನ್ನು ಗಳಿಬೇಕಾದಂತಹ ಅನಿವಾರ್ಯತೆ ಹೇಳ್ತಕ್ಕಂಥದ್ದು ಉಂಟಾಗ್ತದೆ. ಜೊತೆಯಲ್ಲಿ ಹೆಜ್ಜೆ ಹೆಜ್ಜೆಗೂ ಕೂಡ ಕಂಟಕದ ರೀತಿಯಲ್ಲಿ ಕಂಡು ಬರ್ತದೆ. ಮಾನಸಿಕವಾಗಿ ಖಿನ್ನತೆ ಹೇಳ್ತಕ್ಕಂಥದ್ದು ಇರ್ತದೆ, ಶಿರದ ಸಮಸ್ಯೆ ಹೇಳ್ತಕ್ಕಂಥದ್ದು ಇರ್ತದೆ, ನಿದ್ರಾಹೀನತೆಗಳಿಗೆ ಇಂಥವರು ಒಳಗಾಗುವ ಸಾಧ್ಯತೆಗಳು ಜಾಸ್ತಿಯಾಗಿ ಇರ್ತಕ್ಕಂಥದ್ದು. ಜೊತೆಯಲ್ಲಿ ಹೊಟ್ಟೆಯಲ್ಲಿ ಒಂದು ರೀತಿಯಾದಂತಹ ಗೊಂದಲದ ವಾತಾವರಣ ಹೇಳ್ತಕ್ಕಂಥದ್ದು ಇರ್ತಕ್ಕಂಥದ್ದು. ಎಂತಹ ರಸವತ್ತಾದಂತಹ ಭೋಜನ ಎದುರುಗಡೆ ಇದ್ದರೂ ಕೂಡ ತಿನ್ನೋದು ಬೇಡ ಹೇಳ್ತಕ್ಕಂತಹ ಮನಸ್ಥಿತಿ ಇವರಿಗೆ ಇರ್ತದೆ. ಈ ರೀತಿಯಾದಂತಹ ಮನಸ್ಥಿತಿಗೆ ನೀವೇನಾದರೂ ಒಳಗಾದ್ರಿ ಅಂತ ಹೇಳಿ ಆದರೆ ಕೊನೆಗೆ ಆ ಆರೋಗ್ಯವನ್ನು ಆರೋಗ್ಯ ಹೇಳ್ತಕ್ಕಂಥದ್ದು ಸಂಪೂರ್ಣವಾಗಿ ಹಳೆಯ ತಪ್ಪುವ ಸಾಧ್ಯತೆ ಇರ್ತಕ್ಕಂಥದ್ದು. ಹಾಗಾಗಿ ಅದನ್ನು ಆಗದೇ ಇದ್ದ ಹಾಗೆ ನೋಡಿಕೊಂಡು ಮತ್ತು ಅಷ್ಟೇ ಅಲ್ಲದೆ ವ್ಯವಹಾರಿಕವಾಗಿಯೂ ಆನಂತರದಲ್ಲಿ ಉದ್ಯೋಗದ ನಿಟ್ಟಿನಲ್ಲಿ ನೀವು ಒಂದು ಸ್ವಲ್ಪ ಪ್ರಯತ್ನವನ್ನು ಪಟ್ಟರೆ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಆ ನಿಟ್ಟಿದಾದಂಥ ಪ್ರಯತ್ನವನ್ನು ಪಡಿ. ನಿಮ್ಮ ಅದೃಷ್ಟದ ಸಂಖ್ಯೆ ಬಂತು ಐದು ಹೇಳ್ತಕ್ಕಂಥದ್ದು. ಜೊತೆಯಲ್ಲಿ ಪಶ್ಚಿಮದ ದಿಕ್ಕಿನಲ್ಲಿ ನಿಮ್ಮ ಒಂದು ಯಶಸ್ಸು ಹೇಳ್ತಕ್ಕಂಥದ್ದು ಕಂಡು ಬರ್ತದೆ. ಮತ್ತು ಅಷ್ಟೇ ಅಲ್ಲದೆ ಪಶ್ಚಿಮದ ದಿಕ್ಕಿಗೆ ಪ್ರಯಾಣ ಹೇಳ್ತಕ್ಕಂಥದ್ದು ಕೂಡ ನಿಮಗಾಗುವ ಸಾಧ್ಯತೆ ಇರ್ತಕ್ಕಂಥದ್ದು. ಇನ್ನು ಮೀನರಾಶಿಯವರ ಫಲವನ್ನು ನಾವು ನೋಡಿದಾಗ ಮೀನರಾಶಿಯವರಲ್ಲಿ ಈ ವಾರ ಸುತ್ತಾಟ, ಅಲೆದಾಟ, ತಿರುಗಾಟ, ಖರ್ಚು, ವೆಚ್ಚ ಎಲ್ಲವೂ ಕೂಡ ಇರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಉತ್ಪನ್ನವೂ ಕೂಡ ಇರ್ತಕ್ಕಂಥದ್ದು. ಮತ್ತೆ ಅಷ್ಟೇ ಅಲ್ಲದೆ ಈ ಸತಿಗೆ ಯಾವುದಾದ್ರೂ ಕಂಪ್ನಿಯಲ್ಲಿ ಉದ್ಯೋಗವನ್ನು ಮಾಡ್ತಕ್ಕಂಥವ್ರು ಇದ್ದರೆ ಆ ಕಂಪ್ನಿಯಲ್ಲಿ ಇವರು ಕೊಡುವಂತಹ ಒಂದು ಮಹತ್ವಕಾರಿಯಾದಂತಹ ಹೇಳಿಕೆಯು ತುಂಬಾನೇ ಹೆಸರನ್ನ ಇವರಿಗೆ ತಂದುಕೊಡ್ತದೆ. ಜೊತೆಯಲ್ಲಿ ಪ್ರಮೋಷನ್ ಇತ್ಯಾದಿಗಳಾದಂತಹ ಯೋಗಗಳು ಆದರೂ ಕೂಡ ಆಶ್ಚರ್ಯ ಪಡುವಂಥದ್ದು ಏನೂ ಇಲ್ಲ. ಆ ರೀತಿಯಲ್ಲಿ ಒಳ್ಳೆಯದಾದಂತಹ ಫಲ ಇರತಕ್ಕಂತಹದ್ದು ಉಂಟಾಗಲಿ. ಜೊತೆಯಲ್ಲಿ ಇವರ ಅದೃಷ್ಟದ ಸಂಖ್ಯೆ ಹೇಳ್ತಕ್ಕಂಥದ್ದು ಹತ್ತು ಹೇಳ್ತಕ್ಕಂಥದ್ದು. ಮತ್ತು ಅಷ್ಟೇ ಅಲ್ಲದೆ ಇವರಿಗೆ ಎಲ್ಲ ರೀತಿಯಲ್ಲೂ ಕೂಡ ಕೀರ್ತಿ ಲಾಭದ ವಾರದ ಕೊನೆಯಲ್ಲಿ ಇರ್ತಕ್ಕಂಥದ್ದು ತುಂಬ ಶುಭವನ್ನು ಉಂಟು ಮಾಡಿಕೊಡಲಿ. ಹಾಗಾಗಿ ನಾವು ಎಲ್ಲವಕ್ಕೂ ಕೂಡ ಪರಮಾತ್ಮನ ಅನುಗ್ರಹವನ್ನು ಇಟ್ಕೊಂಡು ಮುಂದಕ್ಕೆ ಸಾಗಿದರೆ ಖಂಡಿತ ಎಲ್ಲದರಲ್ಲೂ ಕೂಡ ಒಳ್ಳೆಯದಾಗ್ತದೆ. ಮತ್ತು ಅಷ್ಟೇ ಅಲ್ಲದೆ ಪ್ರತಿಯೊಂದು ಸಮಸ್ಯೆಯು ಕೂಡ ಗ್ರಹದ ಅಧೀನದಲ್ಲಿ ಉಂಟಾಗ್ತಕ್ಕಂಥದ್ದು. ಜೊತೆಯಲ್ಲಿ ಸೂರ್ಯನ ಕಿರಣ ವಿಶೇಷವಾಗಿ ಬೀಳದೆ ಇದ್ದರೆ ಹೇಗೆ ಗಿಡ ಮರಗಳೆಲ್ಲ ಬಾಡಿ ಹೋಗ್ತದೋ ಅದೇ ರೀತಿಯಲ್ಲಿ ಗ್ರಹದ ಸರಿಯಾದಂತಹ ಒಂದು ಬೆಳಕು ಹೇಳ್ತಕ್ಕಂತಹದ್ದು ಮನುಷ್ಯರ ಮೇಲೆ ಸರಿಯಾಗಿ ಇಲ್ಲದೆ ಇದ್ದರೆ ನಾನಾ ರೀತಿಯಾದಂಥ ಸಮಸ್ಯೆಗೆ ಸಿಲುಕೊಳ್ಬೇಕಾಗುತ್ತದೆ. ಇದು ಕಣ್ಣಿಗೆ ಕಾಣುವಂಥ ರೀತಿಯಾದಂಥ ಉದಾಹರಣೆ ಹೇಳ್ತಕ್ಕಂಥದ್ದನ್ನು ಮರಿಬೇಡಿ. ಹಾಗಾಗಿ ಎಲ್ಲವಕ್ಕೂ ಕೂಡ ದೈವಿಕ ಶಕ್ತಿ ತುಂಬಾ ಅಗತ್ಯ. ಅದರಲ್ಲಿ ನಾವು ಏನೋ ಒಂದು ದರ್ಭ ಚಿಕಿತ್ಸೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಇದರಿಂದ ಎಷ್ಟೋ ಜನರಿಗೆ ಒಳಿತಾಗ್ತಾ ಇದೆ. ಹಾಗಾಗಿ ನೀವು ಕೂಡ ಒಳಿತನ್ನು ನೋಡಿ.